Shivappa ನಾಯಕನ ಕೋಟೆ ನಗರ. ಇವಾಗ ನಾನು ಕೋಟೆ ಹತ್ರ ಹೋದಾಗ ಒಬ್ಬರು ನಮ್ಮ ಸ್ನೇಹಿತರು ಪರಿಚಯ ಆದರು. ಪರಿಚಯ ಆಗ್ಬಿಟ್ಟು ಈ ಕೋಟೆ ಬಗ್ಗೆ ಫುಲ್ ಮಾಹಿತಿ ಸಾರ್ ಗೊತ್ತಾ ಅಂತ ಹೇಳಿದ್ರು. ಅವ್ರನ್ನ ಪರಿಚಯ ಮಾಡಿಸ್ತೀನಿ. ಸರ್ ನಮಸ್ಕಾರ.
ನಮಸ್ತೆ.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಅಮರಯ್ಯ ಮಠ ಅಂತ.
ಹ್ಞೂ ಹ್ಞೂ ಹ್ಞೂ
ಒರಿಜಿನಲಿ ನಾನು ಬಿಜಾಪುರದವನು.
ಓ ಸೂಪರ್ ಸರ್.
ಬಿಜಾಪುರದ ಹತ್ರ ತಾಳಿಕೋಟೆ ರಕ್ಕಸ್ತಂಗಡಿ ಯುದ್ಧ ಆಯ್ತಲ್ಲ, ಆ ರಕ್ಕಸ್ತಂಗಡಿ ಯುದ್ಧದ ಆ ಪ್ರದೇಶದವನು ನಾನು.
ಹಾಂ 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 Super sir.
ಬಂದು ಇಲ್ಲಿ ಸುಮಾರು ಒಂದು ಐವತ್ತು ವರ್ಷಗಳು ಕಳೆದು.
ಹಾಂ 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 ಹಾಂ
ನಾನು ಕರ್ನಾಟಕ ಪವರ್ ಕಾರ್ಪೊರೇಷನಲ್ಲಿ ಮ್ಯಾನೇಜರಾಗಿ ಕೆಲಸ ಮಾಡ್ತಾಯಿದ್ದೆ.
Super sir.
ನಂತರ ಸುಮಾರು ತರಂಗ, ಸುಧಾ, ನಿಮ್ಮೆಲ್ಲ ಪ್ರಸಿದ್ಧ ಪತ್ರಿಕೆಗಳಲ್ಲೆಲ್ಲ ಬರೆದೆ. ಅದಾದಮೇಲೆ ಆ್ಯಸ್ ಎ ಜರ್ನಲಿಸ್ಟ್, ನಾನು ಒರಿಜಿನಲಿ ಜರ್ನಲಿಸ್ಟ್.
ಓ ಸೂಪರ್.
ನಂತರ ನಾನು ಹಲವಾರು ಇವುಗಳಿಗೆ ಲೇಖನಗಳನ್ನು ಬರೀತಾ ಇದ್ದೆ.
ಹಾಂ
ಇದಕ್ಕಿದ್ದಂತೆ ಸಂತೋಷ್ ಕುಮಾರ್ ಗುಲ್ವಾಡಿಯವರು ಗೊತ್ತಲ್ಲ, ಗುಲ್ವಾಡಿಯವರ ಕಾರಣದಿಂದಾಗಿ ನಾನು ಐತಿಹಾಸಿಕ ಪ್ಲೇಸ್ಗಳನ್ನು ಹುಡುಕಬೇಕಾದಂಥ ಅನಿವಾರ್ಯತೆ ಬಂತು.
ಹ್ಞೂ ಹ್ಞೂ ಕೇಳಿ. ಹಾಂ ಹ್ಞೂ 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 ಹ್ಞೂ
ಹಾಗಾಗಿ ವೃತ್ತಿ ನನ್ನದು ಮ್ಯಾನೇಜರ್ ಆದರು, ಪ್ರವೃತ್ತಿ ನಂದೇನಾಯಿತು ಅಂದರೆ ಜರ್ನಲಿಸಮ್ ಆಯಿತು. ಹಾಗೆ ಹಲವಾರು ಪತ್ರಿಕೆಗಳಿಗೆ ನಾನು ಬರಿತಾ ಇದ್ದೆ. ಅದು ನನ್ನ ಬದುಕಿನ ಒಂದು ಅಂಗವೂ ಆಯಿತು. ಬ ಬರೆದು ಬದುಕಬೇಕಂತ ಒಂದು ಸ್ಥಿತಿಯು ನಿರ್ಮಾಣ ಆಗಿತ್ತು. ಆವಾಗೆಲ್ಲ ತುಂಬ ಕಡಿಮೆ ಸಂಬಳ ನಮಗೆ, ನೂರ ಐದು ರೂಪಾಯಿ ಸಂಬಳ ಕೊಡ್ತಿದ್ರು. ಎಪ್ಪತ್ತೈದು ರೂಪಾಯಿ ನನ್ನ ಬೇಸಿಕ್, ಎರಡು ರೂಪಾಯಿ ನಾನು ಇನ್ಕ್ರಿಮೆಂಟ್ ಕೊಡ್ತಾಯಿದ್ರು. ಅದರಲ್ಲಿ ನಾನು ಬದುಕು ಸಾಗಿಸ್ಬೇಕಾಗಿತ್ತು. ನಂತರದಲ್ಲಿ ಪೈ ಸ್ಕೇಲ್, ನಾರಾಯಣ ಪೈ ಸ್ಕೇಲ್ ಒಂದು ಬಂತು. ಬಂದ ಮೇಲೆ ಸ್ವಲ್ಪ ನಾವು ಸುಧಾರಣೆ ಆದ್ವಿ. ಆ ಟೈಮ್ನಲ್ಲಿ ತರಂಗ, ಸುಧಾ, ಬಹಳ ಪತ್ರಿಕೆಗಳು, ಗ್ರಾಮೀಣ ಪತ್ರಿಕೆಗಳಿಗಂತೂ ಲೆಕ್ಕವೇ ಇಲ್ಲ, ಅಷ್ಟು ಅಂಕಣ ಬರಹಗಳನ್ನೆಲ್ಲ ಬರೀತಾ ಇದ್ದೆ. ನಂತರ ಗುಲ್ವಾಡಿಯವರ ಒಂದು ಅಂತಃಕರಣ ಮತ್ತು ಆಶೀರ್ವಾದದಿಂದ ನಾನು ಕೆಲವು ಕಡೆಗೆ ನಾನು ಸಂಚಾರ ಮಾಡಬೇಕಾಯಿತು. ಆವಾಗ ಹಿಸ್ಟರಿ ನನಗೆ ತುಂಬ ಇಷ್ಟ ಆಯಿತು. ಭಗ್ನಾವಶೇಷಗಳ ಭವ್ಯನಾಡು ಹೊಸಂಗಡಿ ಅಂತ ತಿಳ್ಕೊಂಡು ಪ್ರಪ್ರಥಮವಾಗಿ ನಾನು ಬರೆದಂಥದ್ದು ಐತಿಹಾಸಿಕ ಇದು. ಅಂದ್ರೆ ಹೊಸಂಗಡಿ, ಹೊಸಂಗಡಿ ಹೊನ್ನೆ ಕಂಬಳಿ ಅರಸರ ರಾಜಧಾನಿಯಾಗಿತ್ತು. ಇದು ಪ್ರಾಂತ ಹೊಸಂಗಡಿಯವರಿಗೆ ಬರ್ತಾ ಇತ್ತು. ಅವರು ಹೇಳಿದರು, ಜಸ್ಟ್ ನೀವು ಒಂದು ಕೆಲಸ ಮಾಡಿ, ನಿಮ್ಮೂರ ಬಗ್ಗೆ ಬರೀರಿ ಅಂತ. ಭಗ್ನಾವಶೇಷಗಳಲ್ಲಿ ಇದ್ದು ಇಲ್ಲ ಅಂತಲ್ಲ, ಬಟ್ ನನಗೆ ಹಿಸ್ಟ್ರಿ ಬಗ್ಗೆ ನಾಲೆಜ್ ಇರಲಿಲ್ಲ. ನಾನು ಪೊಲಿಟಿಕಲ್ ಸೈನ್ಸ್ ಎಮ್ ಎ ನಂದು, ಕನ್ನಡ ಎಮ್ ಎ ನಂದು, ಜರ್ನಲಿಸಮ್ ನಂದು, ಬಟ್ ಅದ್ರ ಬಗ್ಗೆ ಏನಿರಲಿಲ್ಲ. ಇಲ್ಲ ನೀವು ಬರೀತೀರಿ, ನೀವು ಕಣ್ ಬರೀರಿ ಅಂತಂದರು. ಹಾಗೆ ಹುಡುಕ್ತಾ ಹೋದೆ, ಹುಡುಕ್ತಾ ಹೋದೆ, ಹುಡುಕ್ತಾ ಹೋದೆ. ತುಂಬ ಕುತೂಹಲ ಬಂತು. ಇದರಲ್ಲಿ ಏನೋ ವಿಶೇಷತೆ ಉಂಟು ಹಿಸ್ಟ್ರಿಯಲ್ಲಿ, ಇತಿಹಾಸದಲ್ಲಿ ಒಂದು ಹುಡುಕಾಟ ಇದೆ ಅಂತ. ಅದನ್ನೇ ಹಾಬಿ ಮಾಡಿಕೊಂಡೆ. ಹಾಬಿ ಮಾಡ್ಕೊಂಡ್ಬಿಟ್ಟು ಏನು ಹೇಳಿದ್ರು ಅಂದರೆ, ನಿಮ್ಮ ಹೊಸಂಗಡಿ ಬಗ್ಗೆ ಬರೀರಿ ಅಂತಂದರು. ಹೊಸಂಗಡಿ ಬಗ್ಗೆ ಬರೀಬೇಕಾದ್ರೆ ಹಿಸ್ಟ್ರಿ ಎಲ್ಲಿತ್ತು ಅಂತಂದರೆ ನಗರದಲ್ಲಿತ್ತು, ಬಿದನೂರು ನಗರದಲ್ಲಿ. ಇದಕ್ಕೆ ಮೂಲ ಹೆಸರು ಬಿದರೂರು ಅಂತ. ಅಪಭ್ರಂಶವಾಗಿ ಬಿದನೂರು ನಗರ ಆಯಿತು, ಬಿದನೂರು ಅಂತ ಆಯಿತು, ನಂತರ ಬಿದನೂರು ನಗರ ಆಯಿತು. ಅದ್ರ ಕತೆ ಭಾಳ ದೊಡ್ಡದಿದೆ, ಅದು ಬೇಡ. ಹಾಗೆ ನಾವು ಹುಡುಕ್ತಾ ಕೆಳದಿಗೆ ಸಂಚಾರ ಮಾಡಬೇಕಾಯ್ತು. ಕೆಳದಿಯಲ್ಲಿ ಇಲ್ಲಿ ಇಲ್ಲಿ ಹಿಸ್ಟ್ರಿ ಕೆಳದಿಯಲ್ಲಿದೆ, ಹಾಗಾಗಿ ಅಲ್ಲಿಗೆ ಹೋಗ್ಬೇಕಾಯ್ತು. ಒರಿಜಿನಲಿ ಇದರ ಹಿಸ್ಟ್ರಿಯನ್ನು ನಾವು ಹೇಳಬೇಕಂತಂದರೆ ಭಾಳ ದೊಡ್ಡದಿದೆ. ಯಾವುದು ನಮ್ಮ ಹೊಂಬುಚ್ಚದ ಜಿನದತ್ತರಾಯ ಅಂತ ಅಲ್ಲಿಂದ ಆರಂಭ ಆಗತ್ತೆ ಆ್ಯಕ್ಚುಲಿ. ಏಳನೇ ಶತಮಾನ, ಕ್ರಿಸ್ತ ಶಕ ಏಳನೇ ಶತಮಾನ, ಹೌದು, ಏಳನೇ ಶತಮಾನ ಸ್ಟಾರ್ಟ್ ಆಗತ್ತೆ.
ಏಳನೇ ಶತಮಾನದಲ್ಲಿ ಸ್ಟಾರ್ಟ್.
ಆದರೆ ಬಿದನೂರಿನ ಚರಿತ್ರೆ ನಿಜವಾಗ್ಲೂ ಆರಂಭ ಆಗುವುದು ಯಾವಾಗ ಅಂತಂದರೆ ಕೆಳದಿಯವರ ಕಾಲಕ್ಕೆ. ಯಾಕೆ ಹಾಗಾಯಿತು ಅಂತಂದರೆ ಬಿದನೂರು ಸಾವಿರದ ಆರುನೂರ ಮೂವತ್ತೊಂಬತ್ತರವರೆಗೆ ಇದು ರಾಜಧಾನಿ ಆಗಿರಲಿಲ್ಲ. ಕೆಳದಿ ಒಂದು ರಾಜಧಾನಿ ಆಗಿತ್ತು. ಯಾರಿಗೆ? ಇವರಿಗೆ, ಕೆಳದಿಯವರಿಗೆ. ಕೆಳದಿ ಒಂದು ರಾಜಧಾನಿ. ಅದ ನಂತರ ಹದಿನಾಲ್ಕು ವರ್ಷದ ನಂತರ ಅವ್ರು ಇಕ್ಕೇರಿಗೆ ಬಂದರು. ಇಕ್ಕೇರಿ ತುಂಬ ಸುರಕ್ಷಿತವಾದ ಪ್ಲೇಸು ಅಂತ ಹೇಳ್ಕೊಂಡು ಅಲ್ಲೇ ಕೋಟೆಯನ್ನೆಲ್ಲ ಕಟ್ಕೊಂಡು ಅಲ್ಲೇ ಉಳಿದ್ರು. ಇಕ್ಕೇರಿ ರಾಜಧಾನಿ ಆಯಿತು. ಯಾವಾಗ ಆದಿಲ್ ಶಾಹಿಯ ದಂಡಾಧಿಕಾರಿ ಅವನು ರಣದು ರಣದುಲ್ಲಾ ಖಾನ್ ಅಂತ ಬರ್ತಾನೆ. ರಣದುಲ್ಲಾ ಖಾನ್ನ ಅಟ್ಯಾಕ್ ಆಯಿತು, ಕಂಪ್ಲೀಟ್ ಸಂಹಾರ ಆಗೋಯ್ತು, ಧ್ವಂಸ ಆಗೋಯ್ತು ಯಾವುದು ಇಕ್ಕೇರಿ. ಆದ್ದರಿಂದ ಸಾವಿರದ ಆರುನೂರ ಮೂವತ್ತೊಂಬತ್ತರಲ್ಲಿ ಇದು ಸುರಕ್ಷಿತವಾದ ಪ್ಲೇಸು, ಮಲೆನಾಡು ಗುಡ್ಡ ಬೆಟ್ಟಗಳಿಂದ ಕೂಡಿದೆ. ಇಲ್ಲಿ ಗೆರಿಲ್ಲಾ ಯುದ್ಧ ತಂತ್ರವನ್ನು ನಾವು ಅನುಸರಿಸಬಹುದು, ನೇರ ಯುದ್ಧ ಅಲ್ಲ ಅದು. ಗೆರಿಲ್ಲಾ ತಂತ್ರವನ್ನು ಅಭ್ಯಾಸ ಇದು ಮಾಡ್ಬೋದು, ಇಲ್ಲೇ ನಾವು ಸ ಏನು ಆಡ್ಬೋದು, ಜನರಿಂದ ವೈರಿಗಳಿಂದ ನಾವು ರಕ್ಷಣೆ ಪಡಿಬೋದು ಅಂತ ಹೇಳ್ಕೊಂಡು ಪ್ಲ್ಯಾನ್ ಮಾಡಿದರು. ಸಾವಿರದ ಆರುನೂರ ಮೂವತ್ತೊಂಬತ್ತರಲ್ಲಿ ವೆಂಕಟಪ್ಪ ನಾಯಕ, ಅಂದರೆ ಕಿರಿಯ ವೆಂಕಟಪ್ಪ ನಾಯಕ, ಶಿವಪ್ಪ ನಾಯಕ, ವೀರಭದ್ರ ನಾಯಕ ಮೂರು ಜನ ಕೂಡ ಇಲ್ಲಿ ಬರ್ತಾರೆ. ಇಲ್ಲಿ ಬಂದು ಈ ಕೋಟೆ ಆಲ್ರೆಡಿ ಇರುತ್ತೆ. ಅಂದರೆ ಸಾವಿರದ ಆರುನೂರ ಹದಿನೆಂಟರಲ್ಲಿ ಇವರು ಹೊನ್ನೆ ಕಂಬಳಿ ಅರಸರನ್ನು ಇವನು ಸೋಲಿಸ್ತಾನೆ. ಯಾರು? ಹಿರಿಯ ವೆಂಕಟಪ್ಪ ನಾಯಕ, ಈ ವೀರಭದ್ರ ನಾಯಕನ ಅಜ್ಜ. ಅಂದರೆ ವೆಂಕಟಪ್ಪ ನಾಯಕನಿಂದ ವೀರಭದ್ರ ನಾಯಕನಿಗೆ ಸಿಂಹಾಸನ ಬರೋದು. ಆ ಟೈಮ್ನಲ್ಲಿ ಶಿವಪ್ಪ ನಾಯಕನೂ ಇರ್ತಾನೆ, ಚಿಕ್ಕಪ್ಪ ಆಗ್ಬೇಕು. ವೆಂಕಟಪ್ಪ ನಾಯಕ ಅವನು ಚಿಕ್ಕಪ್ಪ ಆಗ್ಬೇಕು ಯಾರಿಗೆ? ವೀರಭದ್ರ ನಾಯಕನಿಗೆ. ಅವರೆಲ್ಲ ಬಂದ್ಬಿಟ್ಟು ಇದನ್ನೆಲ್ಲ ನೋಡಿ ಸರ್ವೆ ಮಾಡಿ, ಓ ಇದು ಅತ್ಯುತ್ತಮವಾಗಿರ್ತಕ್ಕಂಥದ್ದು, ಈಗಾಗಲೇ ಕೋಟೆ ಇದೆ, ನಾವೇನು ಕೋಟೆ ಕಟ್ಟಬೇಕಾದ್ದಿಲ್ಲ, ಆದರೆ ಕೋಟೆಯನ್ನು ಒಂದು ಅಭಿವೃದ್ಧಿ ಮಾಡೋಣ ಅಂಥೇಳಿ ಅಭಿವೃದ್ಧಿಯ ಕೆಲಸವನ್ನು ಮಾಡ್ಲಿಕ್ಕತ್ತಾರೆ.
ಮಾಡ್ತಾ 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 ಹಲವಾರು ಅರಮನೆಗಳು ಏಳ್ತವೆ. ಇಲ್ಲೇ ಹಲವಾರು ಕೇರಿಗಳು ಉತ್ಪನ್ನ ಆಗುತ್ತೆ, ಹಲವಾರು ಪೇಟೆಗಳು ಆಗ್ತವೆ. ಇಲ್ಲಿ ಹೊಸಪೇಟೆ ಇದೆ, ಚಿಕ್ಕಪೇಟೆ ಇದೆ, ದುಬಾರಿ ಪೇಟೆ ಇದೆ, ಆಮೇಲೆ ಸೋಮವಾರ ಪೇಟೆ ಇದೆ, ಮಂಗಳವಾರ ಪೇಟೆ ಇದೆ, ಈ ಹಲವಾರು ಪೇಟೆಗಳು ಏಳ್ತವೆ. ನಾಲ್ಕು ಪುರಗಳು ನಿರ್ಮಾಣ ಆಗ್ತವೆ. ಚಂದ್ರಶೇಖರಪುರ ಪುರ, ಬಾಳಜಡ್ಪುರ, ಆಮೇಲೆ ನಾಗಲಪ ನಾಗಲಾಪಟ್ಟಣ, ಈ ರೀತಿಯಾಗಿ ನಾಲ್ಕು ಇವು ಉಪನಗರಗಳು ಇರ್ತವೆ. ಈಗ ವಿಜಯನಗರ, ಶಿವಾಜಿನಗರ ಅಂತ ನೀವು ಹೇಳ್ತಾರಲ್ಲ, ಹಾಗೆ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಯಾವ ರೀತಿ ಇತ್ತು ಅದೇ ರೀತಿಯಾಗಿ ಇಲ್ಲಿ ಇರ್ತದೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇವತ್ತು ನಮ್ಮ ಇದು ಇದೆಯಲ್ಲ, ನಾವು ಶಿವಮೊಗ್ಗ ಇದೆಯಲ್ಲ, ಶಿವಮೊಗ್ಗದಷ್ಟಿತ್ತು. ನಂಬಲಿಕ್ಕೆ ಸಾಧ್ಯವ? ಅಷ್ಟಿತ್ತಿಲ್ಲ. ಅಂದರೆ ಎಲ್ಲ ಈ ಇವಿದ್ದೆಲ್ಲ ಹಳ್ಳಿಗಳಿದ್ದಾವಲ್ಲ, ಹಳ್ಳಿಗಳೆಲ್ಲ ಸೇರಿಕೊಂಡು ಇದರೊಳಗೆ. ಈಗ ಹೇಗೆ ನಮ್ಮ ಶಿವಮೊಗ್ಗ ಆಗ್ಬೇಕಂತಂದ್ರೆ ಹಳ್ಳಿಗಳು ಸೇರ್ಕೊಂಡವು, ಬೆಂಗಳೂರು ಆಗ್ಬೇಕಾದ್ರೆ ಹಳ್ಳಿಗಳು ಸೇರ್ಕೊಂಡವು, ಹಾಗೆ ಇದು ಇಪ್ಪತ್ತು ಸ್ಕ್ವೇರ್ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬಂತಿತ್ತು. ಇಪ್ಪತ್ತು ಸ್ಕ್ವೇರ್ ಕಿಲೋಮೀಟರ್ ವ್ಯಾಪ್ತಿ.
ಓ ಮೈ ಗಾಡ್,
ಲೆಕ್ಕ ಹಾಕಿ ನೀವು. ನಾಲ್ಕು ಲಕ್ಷ ಜನ ಆದ್ರಲ್ಲಿ ಮುನ್ನೂರ ಅರವತ್ತೈದು ದೇವಸ್ಥಾನಗಳದು, ಅರವತ್ತೈದು ಮಠಗಳದು, ಮಹತ್ತಿನ ಮಠಗಳು. ಬಹಳ ದೊಡ್ಡ ಸಿಟಿ ಆಯಿತು. ಮುನ್ನೂರ ಅರವತ್ತೈದು ದೇವಸ್ಥಾನಗಳಲ್ಲಿ ಕೂಡ ಪ್ರತಿನಿತ್ಯ ದೀಪೋತ್ಸವ ಆಗ್ತಾ ಇತ್ತಂತೆ. ಅದ್ಭುತವಾದಂಥ ಒಂದು ಕೆಲಸ ಇದು. ಯಾಕೆಂತಂದರೆ ಅವರಿಗೆ ವಿಜಯನಗರ ಮಾದರಿಯಾಗಿತ್ತು. ವಿಜಯನಗರದಲ್ಲಿ ಬೆಳೆದವರು ಹಿರಿಯ ವೆಂಕಟಪ್ಪ ನಾಯಕ, ಹಿರಿಯ ವೆಂಕಟಪ್ಪ ನಾಯಕನ ತಂದೆ ದೊಡ್ಡ ಸಂಕಣ್ಣ ನಾಯಕ, ಚಿಕ್ಕ ಸಂಕಣ್ಣ ನಾಯಕ, ಆಮೇಲೆ ಶಿವಪ್ಪ ನಾಯಕನು ಅಲ್ಲಿ ನೋಡ್ದ. ಹಂಪೆಯ ಮಾದರಿಯನ್ನು ಶಿವಪ್ಪ ನಾಯಕನು ಅನುಸರಿಸಿಬಿಟ್ಟ. ಇವನು ಶಿಸ್ತು ಅಂತ ಅನ್ನುವಂಥದ್ದು ಕೂಡ ಅದು ಅಲ್ಲಿಯದೇ ಮಾದರಿ. ಶಿಸ್ತು ಅಂತದು, ಶಿಸ್ತು, ನಾಟ್ ಶಿಸ್ತು, not discipline, ಶಿಸ್ತು ಅಂತ ಅದನ್ನ ಕಂದಾಯ ಪದ್ಧತಿ. ಕಂದಾಯ ಪದ್ಧತಿಯನ್ನು ಒಂದು ಕಡೆಗೆ ಹೇಳ್ತಾರೆ ಅಕ್ಬರ್ನ ಜಪ್ತದಿಂದ ಬಂದದ್ದು ಅಂತ. ಅದಲ್ಲ, ಒರಿಜಿನಲಿ ಅದು ವಿಜಯನಗರದಿಂದಲೇ ಬಂದದ್ದು. ಅದ್ರ ಬಗ್ಗೆ ಯೋಚನೆ ಯೋಚನೆ ಮಾಡ್ತಾ ಹೋದಾಗ ಹಾಗೆ ಶಿವಪ್ಪನಾಯಕ ಮತ್ತು ವೀರಭದ್ರ ನಾಯಕ ಇಲ್ಲಿಗೆ ಬಂದರು. ಬಂದಾಗ ಹಾಗೆ ವಿಸ್ತಾರವಾಗಿ ಬೆಳೀತು ಅಂತ ನಾನು ಆಲ್ರೆಡಿ ನಿಮಗೆ ಹೇಳಿದೆ. ಬಹಳ ವಿಸ್ತಾರವಾಗಿ ಬೆಳೀತು. ನಂತರ ಇಲ್ಲಿ ಸುಮಾರು ವೀರಭದ್ರ ನಾಯಕ ಮೊದಲು, ಆದ ನಂತರ ಶಿವಪ್ಪ ನಾಯಕ ಆಳ್ವಿಕೆ ಮಾಡಿದ. ಅವನ ನಂತರ ಅವನ ಚಿಕ್ಕಪ್ಪನೇ ಆಳ್ವಿಕೆ ಮಾಡಿದ. ಯಾಕಂದರೆ ಅವನಿಗೆ ಮಕ್ಕಳಿರಲಿಲ್ಲ ಯಾರಿಗೆ, ವೀರಭದ್ರ ನಾಯಕನಿಗೆ. ಆದ್ದರಿಂದ ಶಿವಪ್ಪ ನಾಯಕ ಮಾಡಿದ. ಆದ ನಂತರ ಎರಡು ವರ್ಷ ನಮ್ಮ ಚಿಕ್ಕ ವೆಂಕಟಪ್ಪ ನಾಯಕ ತಮ್ಮನಿಗೆ ವಹಿಸಿಕೊಟ್ರು. ಅದು ಅಂದರೆ ಸುಮಾರು ಹದಿನೈದು ವರ್ಷ ಶಿವಪ್ಪ ನಾಯಕ ಆಳ್ವಿಕೆ ಮಾಡಿದ. ಆ ಕಡೆ ವೆಂಕಟಪ್ಪ ನಾಯಕ ಬಂದ, ಕಿರಿಯ ವೆಂಕಟಪ್ಪ ನಾಯಕ, ಅವನು ಎರಡು ವರ್ಷ ಮಾಡಿದ. ಅದ್ರ ನಂತರ ಅಂದರೆ ಮಕ್ಕಳು ಇನ್ನೂ ದೊಡ್ಡದಾಗಿರಲಿಲ್ಲ ಶಿವಪ್ಪ ನಾಯಕನ ಮಕ್ಕಳಿಗೆ. ಎರಡು ಜನ ಇದ್ರ ಮಕ್ಕಳು, ಒಬ್ಬ ಸೋಮಶೇಖರ ನಾಯಕ, ಒಬ್ಬ ಭದ್ರಪ್ಪ ನಾಯಕ ಅಂತೇಳಿ.
ನಂತರ ಹಿರಿಯವನಾದಂಥ ಭದ್ರಪ್ಪ ನಾಯಕನಿಗೆ ವಹಿಸಿಕೊಟ್ರು. ಭದ್ರಪ್ಪ ನಾಯಕ ಆದಮೇಲೆ ಸೋಮಶೇಖರ್ ನಾಯಕ ಬರ್ತಾನೆ. ಸೋಮಶೇಖರ್ ನಾಯಕನ ಹೆಂಡತಿಯ ಇಪ್ಪತ್ತೈದು ವರ್ಷ ರಾಜ್ಯಭಾರ ಮಾಡಿದ ಚೆನ್ನಮ್ಮ, ಕೋಟಿಪುರದ ಹೆಣ್ಣು ಮಗಳವಳು. ಅದ್ಭುತವಾಗಿ ಇಪ್ಪತ್ತೈದು ವರ್ಷಗಳವರೆಗೆ ಅದ್ಭುತವಾಗಿ ಆಡಳಿತ ಮಾಡ್ತಾಳೆ. ಸ್ತ್ರೀ ಶಕ್ತಿ ಏನು ಅಂತನ್ನುವಂಥದ್ದು ಅವಳು ತೋರಿಸಿಕೊಡ್ತಾಳೆ. ಏನೇನೆಲ್ಲ ಮಾಡ್ಬೋದು ನೋಡಿ. ಇವತ್ತು ಹಾಲು ಬೆಣ್ಣೆ ಇವತ್ತು ಬಿಕ್ಕಿ ಬೇಡುವಂಥ ಸ್ಥಿತಿ ಇದೆ. ಆವತ್ತಿನ ಕಾಲಕ್ಕೆ ಹಲವಾರು ದತ್ತಿಗಳನ್ನು ಹಾಲು ಬೆಣ್ಣೆಗೋಸ್ಕರ, ಯಾರು ಮಕ್ಕಳ ಒಂದು ಪ್ರೋಟೀನ್ ಸಿಗಲಿ, ಮಕ್ಕಳಿಗೆ ಒಂದು ಉತ್ತಮವಾದಂಥ ಒಂದು ಆಹಾರ ಸಿಗಲಿ ಅಂತ ಆಗಿನ ಕಾಲಕ್ಕೆ ಹಲವಾರು ಭೂಮಿಗಳನ್ನು ಮಕ್ಕಳ ಏಳಿಗೆಗೋಸ್ಕರ ಹಾಲು ಮತ್ತು ಬೆಣ್ಣೆಗೋಸ್ಕರ ಬಿಟ್ಟದ್ದು. ಆ ಹಾಗೇನೆ ಒಂದು ಶಾಸನದಲ್ಲಿ ಹಾಲು ಬೆಣ್ಣೆಗೋಸ್ಕರನೇ ಇದು ದತ್ತಿ ಕೊಡಲಾಗಿದೆ ಅಂತ. ಆಗಿನ ಕಾಲಕ್ಕೆ ಅಂತಹ ಒಂದು ಮಹಿಳೆಯವಳು. ಆಮೇಲೆ ಇವನು ಇವಳು ಆದ ನಂತರ ಯಾರು ಚೆನ್ನಮ್ಮ ಆದಮೇಲೆ ಬಸವಪ್ಪ ನಾಯಕ ಬರ್ತಾನೆ. ಇದು ಬಸವಪ್ಪ ನಾಯಕ ಬರ್ತಾನೆ. ಅವನು ಬಸವೇಂದ್ರ ಪ್ರಭು ಅಂತ ಆಗ್ತಾನೆ. ಬಹಳ ದೊಡ್ಡ ವ್ಯಕ್ತಿತ್ವ. ಶಿವತತ್ವ ರತ್ನಾಕರ ಬೆಳೆದವ ಬರೆದವನು ಅವನೇ ಬಸವಪ್ಪ ನಾಯಕ. ಬಸವಪ್ಪ ನಾಯಕ ನಂತರ ಸೋಮಶೇಖರ ನಾಯಕ ಅಂತ ಬರ್ತಾನೆ. ಅದ್ಭುತವಾದ ವ್ಯಕ್ತಿ ಅಂತ. ಅವನಿಗೆ ಅರಮನೆಯ ಅರಸು ಅಂತಲೇ ಅರ್ಥ ಲೆಕ್ಕ. ಲೆಕ್ಕಿಲ್ಲದಷ್ಟು ಅರಮನೆಗಳನ್ನು ಕಟ್ಟಿಸ್ತಾನೆ ನೋಡಿ. ಆಗಿನ ಕಾಲಕ್ಕೆ ಪಂಚಮಹಲ್, ಭವಂತಿಯುಕ್ತ ಪಂಚಮಹಲ್, ಗಾಜಿನ ಅರಮನೆ ಅಂತ ಹೇಳ್ತಾನೆ. ಅದು ಕೆಳದಿ ನೃಪ ವಿಷಯದಲ್ಲಿ ಇದೆಲ್ಲ ಬರ್ತಕ್ಕಂಥದ್ದು. ನಾನು ಯಾವುದನ್ನು ಹುಟ್ಟಿಸ್ಕೊಂಡು ಹೇಳ್ತಾ ಇಲ್ಲ. What it has I am telling it ಅಷ್ಟೇ, ಮತ್ತೇನಿಲ್ಲ. ಅದನ್ನೇನು ಅದನ್ನ ಹಾಗೆ ಇಡ್ತಾ ಇದ್ದೀನಿ, ನನ್ನಲ್ಲಿ ಏನೂ ಇಲ್ಲ. ಎಲ್ಲ ಕೆಳದಿ ನೃಪ ವಿಜಯ, ಶಿವತತ್ವ ರತ್ನಾಕರ, ಇಂತಿಷ್ಟು ಇವೆಲ್ಲ ಪುಸ್ತಕಗಳು, ಒಂದಷ್ಟು ಕ್ಷೇತ್ರ ಅಧ್ಯಯನ ಅಂತ ನಾನು ಹೇಳ್ತಾ ಇದ್ದೀನಿ, ಮತ್ತೇನಿಲ್ಲ. ಚೆನ್ನಮ್ಮನ ಅರಮನೆ ಅಂತ ತಿಳ್ಕೊಂಡು ಒಂದಿತ್ತು, ಅದ್ಭುತವಾದ ಅರಮನೆ. ಅದನ್ನೇನು ಮಾಡ್ತೀರಿ ನೋಡ್ರಿ, ಇಲ್ಲೇ ಒಂದು ಅರಮನೆ, ದೊಡ್ಡ ಅರಮನೆ ಅಲ್ಲಿ ಅಂತಂದರೆ ಇಲ್ಲೇ ಉಂಟು.
ಅಂದರೆ ಇದು ಬಿಟ್ಟ ಮೇಲೆ
ಕೋಟೆ ಇದೆಯಲ್ಲ, ಕೋಟೆ ಎದುರುಗಡೆಗೆ ಅದ್ಭುತವಾದ ಒಂದು ಅರಮನೆ ಕಟ್ಟಲಾಗಿದೆ.
ಹಾಂ
ಇವತ್ತು ಕೂಡ ಅಲ್ಲಿ ನೋಡ್ಬೋದು. ಅದರ ಇದು ಸುತ್ತು ಒಂದು ಕಂಪೌಂಡ್ ಬಂದಿದೆ, ಅದು ಇವತ್ತು ಚರ್ಚ್ ಆಗಿದೆ.
ಓ ಮೈ ಗಾಡ್, ನಾನು ಬರ್ಬೇಕಂದ್ರೆ ನೋಡಿದೆ, ಇದು ಏನಕ್ಕೆ ಇಲ್ಲಿ ಬಂತು ಅಂತ.
ಹೌದು, ಆಯಿತಾ?
ಸರಿ,
ಅದನ್ನು ಅವರು ನೋಡಿ, ನೀವು ಅದನ್ನು ಎಡಿಟ್ ಮಾಡಿ. ಅದನ್ನು ಮಾತ್ರ ಅಲ್ಲ, ಇಲ್ಲಿರ್ತಕ್ಕಂಥ ಹಲವಾರು ವಾ ಇದು ಅವಶೇಷಗಳು ಇವೇನು ಇರ್ತಾವಲ್ಲ, ಅವೆಲ್ಲವೂ ಕೂಡ ಅದರ ಹೆಸರನ್ನೇ ಬದಲಾವಣೆ ಆಗಿದೆ.
ಹ್ಞೂ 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 ಹ್ಞೂ
ಒಂದು ಗೋರಿ ಗುಡ್ಡ ಅಂತ ಆಗಿದೆ ಇಲ್ಲಿ.
ಹ್ಞೂ ಹ್ಞೂ
ಹದಿನೆಂಟು ಅಡಿಯ ಒಂದು ಇದನ್ನು ಅದು ಸಮಾಧಿ ಗೋರಿ ಇದೆ.
ಹ್ಞೂ
ಅದು ಆ್ಯಕ್ಚುಲಿ ಗೌರಿ ಗುಡ್ಡ.
ಹ್ಞೂ
ಇಲ್ಲಿ ತಾಸಿನ ಗುಡ್ಡ ಅಂತಿದೆ. ಇವತ್ತು ತಾಸಿನ ಗುಡ್ಡ ಅದು ಅದೇನಾಗಿದೆ, ಇವತ್ತು ಪೊಲೀಸ್ ಸ್ಟೇಷನ್ ಆಗಿದೆ.
ಹ್ಮ್ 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 ಹ್ಮ್
ಕರಗದ ಗುಡ್ಡ ಅಂತ ಬೆಂಗಳೂರಿಗೆ ಕರಗ ಬಂದದ್ದೇ ನಮ್ಮಿಂದ. ಒರಿಜಿನಲಿ ಕರಗ ಬಂದದ್ದು ಇಲ್ಲಿಂದ.
ಹ್ಮ್
ಆದರೆ ಇವತ್ತು ಕರಗ ಅಲ್ಲಿ ಹಾಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲಿಯವರೆಲ್ಲ ಅಲ್ಲಿ ಹೋದರು,
ಹ್ಮ್ ಅವ ಅವರೇ
ಇಲ್ಲಿಯವರು ಅಲ್ಲಿ ಹೋದರು. ಅದಕ್ಕೆ ಹೇಳ್ತೀನಿ, ಅದೊಂದು ದೊಡ್ಡ ಕಥೆ ಇದೆ.
ಹಾಂ
ಕರಗದ ಗುಡ್ಡ ಹೋಗಿ ದರ್ಗದ ಗುಡ್ಡ ಆಯಿತು ಟಿಪ್ಪು ಸುಲ್ತಾನ್ ಕಾಲಕ್ಕೆ.
ಓಹ್ ಮೈ ಗಾಡ್.
ಶೂಲದ ಗುಡ್ಡ ಅಂತಿದೆ.
ಹ್ಮ್
ಆ ಶೂಲದ ಗುಡ್ಡ ಇವತ್ತು ಮುಕ್ಕಾಲು ವಾಸಿ ಪ್ಲಾಂಟೇಶನ್ ಆಗ್ತಾ ಇದೆ. ಇಲ್ಲಿ ರಾಣಿ ಬೈಠಕ್ ಅಂತಿದೆ. ರಾಣಿ ಬೈಠಕ್ಕು ಏನಾಗಿದೆ, ಇವತ್ತು ಕಂಪ್ಲೀಟ್ ಪ್ಲಾಂಟೇಶನ್ ಆಗ್ತಾ ಇದೆ, ಏನು ಉಳಿದಿಲ್ಲ ಅಲ್ಲಿ. ದೊಡ್ಡ ಉನ್ನತವಾದಂಥ ಬೆಟ್ಟ ಅದು. ಇಲ್ಲಿ ಕರಿಮನೆ ಬೆಟ್ಟ ಅಂತಿದೆ. ಕರಿಮನೆ ಅಂತಂದರೆ ಆ ಆನೆಗಳನ್ನು ಸಾಕ್ತಕ್ಕಂಥ ಒಂದು ಸ್ಥಳ.
ಹ್ಮ್ ಹ್ಮ್
ಅದರಲ್ಲಿ ಏನೂ ಉಳಿದಿಲ್ಲ. ಇವತ್ತು ಒಂದು ಬೆಟ್ಟ ಉಳಿದಿದೆ, ಅದನ್ನು ಕೊಟ್ಟು ಕೂಡ ತೆಗಿತಾ ಇದ್ದಾರೆ. ನೆನಪಿರಲಿ ಇವರೇ, ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕೂಡ ನುಂಗಿ ಹಾಕ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಎಲ್ಲ ನೆಲ ನುಂಗಿ ಹಾಕೋದು.
ಹ್ಮ್
ಮರ್ಕೇರ ಏನು ಸ್ಥಿತಿ ಬಂತಲ್ಲ, ಆ ಸ್ಥಿತಿ ಇಲ್ಲಿಗೂ ಕೂಡ ಒಂದು ಕಾಲಕ್ಕೆ ಬರುತ್ತೆ. ನಮ್ಮ ಕಣ್ಣು ನೋಡೋದಿರಲಿ ಅಷ್ಟೇ ನಾನು ಬೇಡ್ಕೊಳ್ಳೋದು. ಯಾಕಂದರೆ ಆ ನಷ್ಟವನ್ನು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ ರೀ, ತುಂಬ ಬೇಜಾರಾಗುತ್ತೆ.
ಹ್ಮ್
ಒಂದು ಕಾಲಕ್ಕೆ ಇಷ್ಟು ಸುಮಾರು ಹದಿಮೂರು ಜನ ಆಳ್ವಿಕೆ ಮಾಡಿದಂಥ ಈ ಪ್ಲೇಸು
ಹ್ಮ್
ನಂತರದ ಅವಧಿಯಲ್ಲಿ ಐದು ದಿನಗಳವರೆಗೆ ಲೂಟಿ ಆಯಿತು.
ಏನಕ್ಕೆ ಅದು?
ಹೈದರ್ ಅಟ್ಯಾಕ್ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಕೊನೆಯ ರಾಣಿ ವೀರಮ್ಮಾಜಿ ಸಾವಿರದ ಏಳ್ನೂರ ಅರವತ್ತ್ಮೂರು ಮೇ ಏಳರಂದು ಇಪ್ಪತ್ತೊಂದು ದಿನಗಳವರೆಗೆ ವೀರಮ್ಮಾಜಿ ಅದ್ಭುತವಾಗಿ ಯುದ್ಧ ಮಾಡಿದ್ದಾಳೆ.
ಹ್ಮ್ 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 ಹ್ಮ್
ಯಾರೊಟ್ಟಿಗೆ? ಹೈದರ್ ಅಲಿ ಒಟ್ಟಿಗೆ.
ಹ್ಮ್ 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 ಹ್ಮ್
ಮಾತ್ರ ಅಲ್ಲ, ಅವಳು ಎಂಥ ಒಂದು ರಾಜಕೀಯ ಮುತ್ಸದ್ದಿ ಇದ್ರು ಅಂತಂದ್ರೆ ಇವರೇ,
ಹ್ಮ್
ಅಬ್ದುಲ್ ಹಕೀಂ ಖಾನ್ ಅಂತನೋ, ಅಬ್ದುಲ್ ಹಕೀಂ ಖಾನ್ ಅಂತ ಅವನ ಹೆಸರು, ಸವಣೂರು ನವಾಬನನ್ನು ಇಲ್ಲಿ ಕರೆಸ್ತಾಳೆ. ಯಾರೊಟ್ಟಿಗೆ ಯುದ್ಧ ಮಾಡಲಿಕ್ಕೆ? ಹೈದರಲ್ಲಿ ಒಟ್ಟಿಗೆ ಯುದ್ಧ ಮಾಡಲಿಕ್ಕೆ ಕರೆಸ್ತಾಳೆ. ನೀವು ಲೆಕ್ಕ ಹಾಕಿ ನೀವು ಎಂಥ ಮುತ್ಸದ್ದಿ ಇರ್ಬೋದು ಅವಳು.
ನಿಜ ನಿಜ.
ಅದ್ಭುತವಾದ ರಾಣಿ ಅವಳು.
ಹ್ಮ್
ಇಪ್ಪತ್ತು ದಿನಗಳವರೆಗೆ ಯುದ್ಧ ಮಾಡ್ತಾಳೆ. ಇಪ್ಪತ್ತೊಂದನೇ ದಿನಕ್ಕೆ ಅವಳಿಗೆ ಕಾಲ ಕೂಡಿ ಬರುತ್ತೆ.
ಹ್ಮ್.
ಕಾರಣ ಏನಿಲ್ಲ, ಆಕೆಯ ಪಾತಿವ್ರತಕ್ಕೆ ಒಂದು ಕಳಂಕ ತರುವಂಥದ್ದು ಕೆಲಸ ನಡೆದೋಗುತ್ತೆ.
ಹ್ಮ್ ಹ್ಮ್
ಅಂದರೆ ಇಪ್ಪತ್ತು ದಿನಗಳಾದರೂ ಇವಳು ಸೋಲಿಲ್ಲಲ್ಲ, ಇವಳನ್ನ ಏನಾದರೂ ಮಾಡಿ ನಾವು ಸೋಲಿಸಲೇಬೇಕು ಅಂತ ಹೇಳ್ಕೊಂಡು ಹೇಳಿ
ಹ್ಮ್
ಹಿಂದೂಗಳಿಗಿರ್ತಕ್ಕಂಥದ್ದೇನು ರೀ ಪಾತಿವ್ರತ್ಯ ಅಂತನ್ನುವಂಥದ್ದು, ಶೀಲ ಅಂತನ್ನುವಂಥದ್ದು.
ಹ್ಮ್
ಅವಳನ್ನು ಇನ್ನೊಬ್ಬರಿಗೆ ಕಟ್ತಾರೆ.
ಹ್ಮ್
ನಿಂಬಯ್ಯ ಅಂತನ್ನುವಂಥ ಒಬ್ಬ ವ್ಯಕ್ತಿ ಬರ್ತಾನೆ, ಅವನಿಗೆ ಕಟ್ತಾರೆ.
ಹ್ಮ್
ಅವನು ಆ್ಯಕ್ಚುಲಿ ಏನಪ್ಪ ಅಂತಂದರೆ, ಅವನಿಗೆ ಮದುವೆ ಮಾಡಿದವಳು ಇವಳು, ಸಣ್ಣದಿರುವಾಗಲಿಂದ ಸಾಕೊಂಡು ಬಂದವಳು ಇವಳು.
ಹ್ಮ್ ಹ್ಮ್ ಹ್ಮ್
ಅವಳು ವಯಸ್ಸೇನು, ಇವಳು ವಯಸ್ಸೇನು, ಇವನ ವಯಸ್ಸೇನು?
ಹ್ಮ್ ನಿಜ.
ಎರಡು ಜನನ ಗೌಳಿ ಹುಡುಗಿಯರನ್ನ ತಂದ್ಬಿಟ್ಟು ಮದುವೆ ಮಾಡ್ತಾಳೆ. ಚಂದದ ಹುಡುಗಿಯರವರು.
ಹ್ಮ್
ಅದನ್ನೆಲ್ಲ ನಾನು ಪ್ರಸ್ತಾಪ ಮಾಡಿದ್ದೀನಿ.
ಹ್ಮ್.
ಚನ್ನಬಸವ ನಾಯಕ ಅಂತನ್ನುವಂಥವನು ಇದ್ದಾನೆ, ಅವನನ್ನು ಕೊಂದು ಹಾಕಿದ್ದಾಳೆ ಇವಳು, ಕೊಂದು ಹಾಕ್ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದಳು, ಅವನು ಕೊಂದು ಹಾಕಿದ್ದೀನಿ ಅಂತಲೇ ತಿಳ್ಕೊಂಡ್ಳು. ಆದರೆ ಚನ್ನಬಸವ ನಾಯಕ ಸತ್ತಿಲ್ಲ, ಇನ್ನೂ ಇದ್ದಾನೆ, ಬದುಕಿದ್ದಾನೆ, ಅವನೇ ನಿಮ್ಮನ್ನು ಆಳ್ತಾನೆ.
ಹ್ಞೂ
ಮೊದಲು ಈ ಪಥಭ್ರಷ್ಟೆಯನ್ನು ಮುಕ್ತಳನ್ನಾಗಿ ಮಾಡಿ, ನಾನು ನಿಮ್ಮ ಏನಾಗುತ್ತೆ, ಆಕೆ ಪಾತಿವ್ರತಕ್ಕೆ ಒಂದು ಧಕ್ಕೆ ಬರುತ್ತೆ.
ಐದು ನಿಮಿಷ.
ಧಕ್ಕೆ ಬಂದು ಕೊನೆಗೆ ಏನಪ್ಪ ಅಂದರೆ ಇದ್ರ ಬಗ್ಗೆ ಸುಳ್ಳು, ಇದೆಲ್ಲ ಮಾಹಿತಿ ತಪ್ಪು ಅಂತ ಹೇಳ್ಕೊಂಡ್ಬಿಟ್ಟು ಹೇಳ್ತಾರೆ. ಆದಾಗ್ಯೂ ಆ ಟೈಮ್ನಲ್ಲಿ ಶೃಂಗೇರಿ ಜಗದ್ಗುರುಗಳಿತ್ತು, ಸಚ್ಚಿದಾನಂದ ಬ ಸಚ್ಚಿದಾನಂದ ಮಹಾಸ್ವಾಮಿಗಳು, ಅಭಿನವ ಸಚ್ಚಿದಾನಂದ ಮಹಾಸ್ವಾಮಿಗಳವರು ಶೃಂಗೇರಿ, ಅವರು ಬಂದುಬಿಟ್ಟು ಕೂಡ ಹೇಳ್ತಾರೆ, ಆ ಯಮ ತುಂಬ ಸಾತ್ವಿಕಳು, ಇಲ್ಲಿ ಹರಿದಾಡ್ತಕ್ಕಂಥ ಇವುಗಳನ್ನೆಲ್ಲ ನಂಬಬೇಡಿ ಅಂತ ಜನಕ್ಕೆಲ್ಲ ತಿಳುವಳಿಕೆಯನ್ನು ಕೊಡ್ತಾರೆ, ಹೇಳ್ತಾರೆ.
ಹ್ಞೂ
ಕೆಲವರು ನಂಬ್ತಾರೆ, ಕೆಲವರು ನಂಬೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಟ್ಟಾರೆ ಜನ ಹೆಚ್ಚು ಇದನ್ನು ಕೆಟ್ಟದನ್ನು ನಂಬೋದು ಜಾಸ್ತಿ.
ನಿಜ ನಿಜ.
ಅವಳು ಹಂಗಿದ್ದಾಳೆ ಅಂತ ತಿಳ್ಕೊಂಬಿಟ್ಟು ಹೇಳಿದರೆ ಅದ್ರದ್ದು ಆ ಅಭಿಪ್ರಾಯವೇ ಬೇರಾಗಿ ಹೋಗುತ್ತೆ.
ಹಾಂ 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 ನಿಜ.
ಆದಾಗ್ಯೂ ಕೂಡ ಅವಳು ಸವಣೂರು ನವಾಬನ ಇದನ್ನು ಕರ್ಕೊಂಡ್ಬಿಟ್ಟು, ಸೈನ್ಯವನ್ನು ಕರ್ಕೊಂಡ್ಬಿಟ್ಟು ಹೋರಾಟ ಮಾಡ್ತಾಳೆ. ಕೊನೆಯ ದಿವಸ ಅವಳಿಗೆ ಏನು ಮಾಡಿದರೂ ಕೂಡ ಆಗೋದಿಲ್ಲ, ಏನು ಗೆಲ್ಲಲಿಕ್ಕಾಗೋದಿಲ್ಲ. ಯಾಕಂತಂದರೆ ಅವನಿಗೆ ಒಬ್ಬ ಲಿಂಗಣ್ಣ ಅಂತನ್ನುವಂಥ ಒಬ್ಬ ದ್ರೋಹಿ ಇಲ್ಲೇ ಹಾದಿಯನ್ನು ತೋರಿಸ್ತಾನೆ, ಯಾವ ರೀತಿ ಬರಬೇಕು, ದಕ್ಷಿಣದ ಬಾಗಿಲಿಂದ ಬಂದರೆ ನೀವು ಸುಲಭ ಆಗುತ್ತೆ ಅಂತ ಹೇಳ್ಕೊಂಡ್ಬಿಟ್ಟು.
ಹ್ಞೂ ಹ್ಞೂ
ಇಲ್ಲಿ ಹನುಮಾನ ಬಾಗಿಲು ಅಂತಿದೆ, ಆ ದಕ್ಷಿಣದ ಬಾಗಿಲಿಂದ ಬಂದುಬಿಟ್ರೆ ಸರಿಯಾಗತ್ತೆ, ನೀವೆಲ್ಲ ಇದು ಮಾಡ್ಬೋದು ಅಂತ ಕರ್ಕೊಂಡು ಕವಲೆದುರ್ಗಕ್ಕೆ ಹೋಗುವ ಹಾದಿಯಲ್ಲಿ ಮಗ ಕೇಳ್ತಾನೆ, ಅಮ್ಮ ನನಗೊಂದಿಷ್ಟು ಊಟ ಕೊಡು, ನನಗೆ ನೀರಡಿಕೆ ಆಗ್ತಾಯಿದ್ದು ತುಂಬ, ನೀರು ಕೊಡು ಅಂತ ಕೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅವಳು ಹೇಳ್ತಾಳೆ, ನೂರು ಸಾವಿರ ಕೆರೆಗಳನ್ನು ತೋಡಿಸಿದೆ, ಬಾವಿಗಳನ್ನು ತೋಡಿಸಿದೆ, ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನ ಜಂಗಮರಿಗೆ ಊಟವನ್ನು ಬಡಿಸಿದೆ, ಕಂಬಳಿಯನ್ನಿತ್ತೆ, ಆದರೆ ನನ್ನ ಮಗುವಿಗೆ ಒಂದು ತೊಟ್ಟು ನೀರು ಕೊಡಬೇಕಂದ್ರೆ ನನಗೆ ಕೊಡಲಿಕ್ಕಾಗ್ತಾ ಇಲ್ಲ, ಎಂಥ ಅಸಹಾಯಕಳಾಗಿಬಿಟ್ಟೆ ನಾನು. ಒಂದು ಸ್ವಲ್ಪ ಅನ್ನವನ್ನು ಕೊಡಬೇಕು ಮಗನಿಗೆ ಅಂತಂದರೆ ಆಗ್ತಾ ಇಲ್ಲ, ನಾನು ಎಂಥ ಅಸಹಾಯಕಳಾಗಿಬಿಟ್ಟೆ ನಾನು ಅಂತ ಕಣ್ಣೀರು ಸುರಿಸ್ತಾಳೆ. ಇಲ್ಲ ಮಗನೇ, ಅಲ್ಲಿ ಹೋಗುವ, ಎಲ್ಲಿಗೆ? ಕವಲೆದುರ್ಗಕ್ಕೆ ಹೋಗುವ, ಎಲ್ಲವನ್ನೂ ಕೊಡುತ್ತೇನೆ.
ಹ್ಞೂ ಹ್ಞೂ ಹ್ಞೂ
ಕವಲೆದುರ್ಗಕ್ಕೆ ಹೋಗಿ ಇನ್ನು ಮೇಲೆ ಹತ್ತಬೇಕಂತ ಅನ್ನೋದ್ರಲ್ಲೇ ಈ ಹೈದರ್ನ ಸೈನಿಕರು ಅಟ್ಯಾಕ್ ಮಾಡಿಬಿಡ್ತಾರೆ.
ಹ್ಮ್ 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 ಹ್ಮ್.
ಅವಳು ಹೋಗ್ತಾ ಇರೋದು ಕಾರಣ ಅಂತಂದರೆ, ಒಂದು ಕಾರಣ ಅಂತಂದರೆ, ಬಹಳ ಮುಖ್ಯವಾದ ಕಾರಣ ಅಂತಂದರೆ, ಅವನಿಗೆ ಹೈದರ್ನ ಸೈನಿಕರ ಮೇಲೆ ವಿಶ್ವಾಸ ಇರೋದಿಲ್ಲ. ಅವಳಿಗೆ ತುಂಬ ಚಂದದವಳು, ಎಲ್ಲೇ ನನ್ನ ಹಾಳು ಮಾಡಿಬಿಡ್ತಾರೋ ಅಂತ ಒಂದು.
ಹ್ಮ್. ಹ್ಮ್.
ಆಮೇಲೆ ನಾನು ಕವಲೆದುರ್ಗಕ್ಕೆ ಹೋಗ್ಬಿಟ್ರೆ ನಾನು ಸುರಕ್ಷಿತ ಅಂತ, ಅಲ್ಲಿ ಕೂಡ ಭದ್ರತಾ ವ್ಯವಸ್ಥೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆದ್ದರಿಂದ ಅಲ್ಲಿಂದ ನಾನು ಏನಾದರೂ ಪಾರಾಗ್ಬೋದು, ಮತ್ತೆ ಒಂದಷ್ಟು ನಾನು ಶಕ್ತಿಯನ್ನು ಗಳಿಸ್ಕೊಂಡು ಮತ್ತೆ ಹೋರಾಟ ಕೊಡ್ಬೋದು ಅಂತೇಳಿ ಆ ಒಂದು ಕೆಚ್ಚದೆ ಹೊರತು ಓಡಿ ಹೋದವಳಲ್ಲ ಅವಳು.
ಹ್ಮ್ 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 ಹ್ಮ್.
ಇಲ್ಲೇನಾಗುತ್ತೆ, ಅವಳು ಅರೆಸ್ಟ್ ಆಗುತ್ತಲ್ಲ, ಅರೆಸ್ಟಾಗಿ ಇಲ್ಲಿಗೆ ಕರ್ಕೊಂಬರ್ತಾರೆ, ಮಧುಗಿರಿ ಬೆಟ್ಟಕ್ಕೆ ಕರ್ಕೊಂಡು ಹೋಗಿ ಅಂತೇಳಿ ಮಧುಗಿರಿಗೆ ಹೋಗ್ತಾರೆ, ಕರ್ಕ ಕರ್ಕೊಂಡು ಹೋಗ್ತಾರೆ.
ಹ್ಮ್.
ಮಧುಗಿರಿ ಜೈಲಿನಲ್ಲಿ ಅವಳು ಒಂದು ಮೂರು ವರ್ಷ ಇರಬೇಕಾದಂಥ ಒಂದು ಸ್ಥಿತಿ ಬರುತ್ತೆ. ಮುಂದುವರಿತದೆ ಅದು ಕಥೆ. ಇಲ್ಲಿ ಏನಾಗುತ್ತೆ, ಹೈದರಲ್ಲಿ ಬರ್ತಾನೆ, ಉರಿತಾ ಇರತ್ತೆ. ಯಾವುದು?
ಬೆಂಕಿ ಅರಮನೆ.
ಅರಮನೆ ಉರಿತಾ ಇರತ್ತೆ, ದಗದಗಿಸಿ ಉರಿತಾ ಇರುತ್ತೆ. ಅಯ್ಯೋ ಏನು ಮಾಡಿಬಿಟ್ರು ನೀವು, ಮೊದಲು ಆರಿಸಿ ಅದನ್ನು ಅಂತ ಸೈನಿಕರಿಗೆ ಹೇಳ್ತಾರೆ, ಮೊದಲು ಆರಿಸಿ ಅದನ್ನು ಅಂತ. ಆದಷ್ಟು ಬೇಗ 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 ಆರಿಸ್ತಾರೆ. ಯಾಕೆ ಮುಖ್ಯವಾಗಿ ಅಂದರೆ ಅಲ್ಲಿರ್ತಕ್ಕಂಥದ್ದು ಏನೂ ಸಿಗಬಾರ್ದು ಅಂತ. ಆ ಅರಮನೆ ರಾಜ್ಯಾಲಯ, ಸ್ಪೆಷಲಿ ರಾಜ್ಯಾಲಯ ನಾನು ಹೇಳ್ತಾ ಇದ್ದು, ಮೇಲೆ ದರ್ಬಾರ್ ಹಾಲ್ ಇದೆಯಲ್ಲ, ಅದ್ರ ಕೆಳಗಡೆ ಬರುತ್ತೆ ರಾಜ್ಯಾಲಯ.
ಹ್ಮ್.
ಆರಿಸಿ ಅಂತ ಹೇಳ್ಕೊಂಡು ಆರಿಸಿ ಎಲ್ಲ ಆರಿಸ್ತಾರೆ, ಭಾಳ ಕಷ್ಟಪಟ್ಟು ಆರಿಸ್ತಾರೆ. ಆರಿಸಿದ ಮೇಲೆ ಅಲ್ಲಿ ಒಂದೊಂದಾಗಿ ತಂದಿಡ್ತಾರೆ ಇಟ್ಟಿಗೆ, ಬಂಗಾರದ ಇಟ್ಟಿಗೆಗಳನ್ನು ತಂದಿಡ್ತಾರಂತೆ. It is recorded.
ಹ್ಮ್ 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 ಹ್ಮ್.
ನಾನು ಯಾವುದು ಮತ್ತೆ ಕಲ್ಪಿಸ್ಕೊಳ್ತಾ ಇಲ್ಲ. ಆ ಇವನು ಪಂಚಕಲ್ಯಾಣಿ ಕುದುರೆ ಮೇಲೆ ಕೂತಿರ್ತಾನೆ, ಏಳು ಗಿಣನ ಕುದುರೆವು ಗೊತ್ತಲ್ಲ ನಿಮ್ಗೆ, ದೊಡ್ಡ ಕುದುರೆಗಳು ಮೇಲೆ ಕೂತಿರ್ತಾನೆ.
ಹ್ಮ್.
ಅವ್ರಿಗೆ ಹೇಳ್ತಾ ಇರ್ತಾನೆ, ಅವರೆಲ್ಲ ತಂದುಬಿಟ್ಟು ಆ ಕಲ್ಲುಗಳನ್ನು ಅಂದರೆ ಬಂಗಾರದ ಇಟ್ಟಿಗೆಗಳನ್ನು ಇಡ್ತಾ ಹೋಗ್ತಾರೆ, ದೊ ಜೋಡಿಸ್ತಾ ಹೋಗ್ತಾರೆ. ಅದು ಒಂದು ಗೋಡೆಯ ಆಕಾರ ನಿರ್ಮಾಣ ಆಗುತ್ತೆ ಅಂತ. ಎಲ್ಲಿವರೆಗೆ ಅಂತಂದರೆ ಅವನ ತಲೆಯವರೆಗೂ, ಶಿರದವರೆಗೂ ಕೂಡ ಅದು ಗೋಡೆಯ ಆಕಾರದಲ್ಲಿ ಒಂದು ಬಂಗಾರದ ಇಟ್ಟಿಗೆಗಳಿದ್ದು ಪೇರಿಸಿಡ್ತಾರಂತೆ. ಲೆಕ್ಕ ಹಾಕಿ ಎಷ್ಟು ಇರಬೇಕು.
ಹ್ಮ್ ಹ್ಮ್.
ಆಮೇಲೆ ಏನು ಮಾಡಿದಾಗ ಮತ್ತು ಹುಡುಕಿದಾಗ ಆರುನೂರು ಲಕ್ಷ ವರಾಹಗಳು ಸಿಕ್ತಂತೆ.
ಹ್ಮ್ ಹ್ಮ್.
ಆರುನೂರು ಲಕ್ಷ ವರಾಹಗಳು. ಒಂದು ಗ್ರಾಮ್ ಒಂದು ಮೂರು ಪಾಯಿಂಟ್ ನಾಲ್ಕು ಗ್ರಾಮ್ ಚಿನ್ನ ಅಂತಂದರೆ ಇವತ್ತು ನಾವು ಕೊಂಡ್ಕೊಳ್ಳಿಕ್ಕೆ ಎಷ್ಟಾಗುತ್ತೆ?
ಹ್ಮ್.
ಒಂದು ಇಪ್ಪತ್ತೈದು ಸಾವಿರ ಇರ್ಬೋದಾ?
ಹ್ಮ್.
ಟ್ವೆಂಟಿ ಫೈವ್ ತೌಸಂಡ್ ಇರ್ಬೋದು.
ಹ್ಮ್.
ಟ್ವೆಂಟಿ ಫೈವ್ ತೌಸಂಡ್ ಇಂಟು ಆರುನೂರು ಲಕ್ಷ ವರಾಹ ಒಂದು ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಸಾಧ್ಯ ಅಂದರೆ ಯಾಕೆ ಹಂಗಾಗ್ತಿತ್ತು ಅಂದರೆ ಇವ್ರದ್ದು ಇನ್ಕಮ್ಮೇ ಇಪ್ಪತ್ತು ಲಕ್ಷ ವರಾಹಗಳು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ವಾರ್ಷಿಕ ಇನ್ಕಮ್ ಇವ್ರದ್ದು ಇಪ್ಪತ್ತು ಲಕ್ಷ ಅಂತ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಕಳೆದು ಇಪ್ಪತ್ತು ಲಕ್ಷ ಉಳಿತಿತ್ತಂತೆ. ಅದು ಒಂದು ನಿಧಿಗೆ ಹಾಕ್ತಾ ಇದ್ರಂತೆ.
ಹ್ಞೂ
ಯಾವಾಗಲೂ ವಿಜಯನಗರದ ಕಾಲದಿಂದ ಬಂದದ್ದು ಕೃಷ್ಣದೇವರಾಯನ ಹೇಳ್ತಿದ್ದಂತೆ, ಇಲ್ಲ ಇದನ್ನು ತೆಗೆದು ಸಪ್ರೇಟಾಗಿ ಇಡಬೇಕು ನಿಧಿಯನ್ನು, ಯಾಕಂದ್ರೆ ಕಷ್ಟ ಕಾಲದಲ್ಲಿ ಆಗಬೇಕು ಅಂತ.
ಹ್ಞೂ ಹ್ಞೂ ನಿಜಾನೇ.
ಆದ್ದರಿಂದ ಇಲ್ಲಿ ನಗರಕ್ಕೆ ಬರ್ತಕ್ಕಂಥವರೆಲ್ಲ ನಿಧಿ ಹುಡುಕಾಟ ಮಾಡೋದು ಯಾಕೆ ಅಂತಂದ್ರೆ ಇದಕ್ಕೆ ನಿಧಿಗೊಂದು ದೊಡ್ಡದೊಂದು ಕಥೆ ಇದೆ, ಮತ್ತು ಬೇರೆ.
ಹ್ಞೂ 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 ಹ್ಞೂ
ಹಾಗಾಗಿ ಅವರು ಬರ್ತಾ ಇದ್ರು ಇಲ್ಲಿ.
ಹ್ಞೂ
ನಿಧಿ ಅಂತನ್ನುವಂಥದ್ದು ಬಿದನೂರು ನಗರಕ್ಕೆ ನಿಧಿ ಅಂತಲೇ ಅರ್ಥ.
ಹ್ಞೂ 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 ಹ್ಞೂ
ಇಲ್ಲಿ ಎಲ್ಲಿ ಕಂಡರೂ ಕೂಡ ನಿಧಿ ಸಿಗ್ತಾನೆ ಇತ್ತು, ಇವತ್ತು ಕೂಡ ಹೊಡಿತಾನೆ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಷ್ಟೇ ಅಲ್ಲ, ನಮ್ಮ ಕಲಾವತಿ ನದಿಯ ಪಕ್ಕದಲ್ಲಿ ಕುತ್ಕೊಂಡ್ಬಿಟ್ರೆ ಅಲ್ಲಿ ಬಂಗಾರದ್ದು ಚೂರುಗಳು ಸಿಗ್ತಾ ಹೋಗುತ್ತೆ. ಇವತ್ತು ಕೂಡ ಅದನ್ನು ಮಾಡ್ತಾ ಇದ್ದಾರೆ, ತೊಳಿತಾ ಇರೋದು ಸಿಗ್ತಾ ಹೋಗುತ್ತೆ ಇಲ್ಲೇ.
ಹ್ಞೂ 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 ಹ್ಞೂ
ಹಾಗೆ ಬಿದನೂರು ನಗರ ಅಂತಂದ್ರೆ ಬಂಗಾರದ ನಾಡು
ಹ್ಞೂ
ಅಂತ ಬಂಗಾರದ ನಾಡನ್ನು
ಆವಾಗಲೇ ಎಂಡ್ ಆಯಿತಾ ಸರ್ ಇದು? ಅಮ್ಮ ಇವರು ರಾಣಿ ತೀರೋದ್ಮೇಲೆ?
ರಾಣಿ ತೀರ್ ಹೋದ್ಮೇಲೆ ತೀರು ಹೋದರು. ಆ ರಾಣಿ ತೀರ್ ಹೋಗಲಿಲ್ಲ, ಮಧುಗಿರಿ ಬೆಟ್ಟದಲ್ಲಿದ್ದರು.
ಹ್ಞೂ ಓ ಬೆಟ್ಟದಲ್ಲಿ.
ಮಧುಗಿರಿ ಬೆಟ್ಟದಿಂದ ಪೇಶ್ವೆ ಮಾಧವರಾಯ ಅವರು ಆಕೆಯನ್ನು ಬಿಡಿಸ್ಕೊಂಬರ್ತಾರೆ.
ಹ್ಞೂ ಹ್ಞೂ.
ಬಿಡಿಸ್ಕೊಂಬರ್ಬೇಕಾದ್ರೆ ಹಾದಿಯಲ್ಲಿ ತುಂಬ ಬೇಸರ ಆಗತ್ತೆ.